ಧರ್ಮಸ್ಥಳದ ಧರ್ಮಾಧಿಕಾರಿಯ ಮೇಲೆ ಅಪಪ್ರಚಾರ ಹಾಗೂ ಕಳಂಕ ತರಲು ಹುನ್ನಾರ ನಡೆಸ್ತಾ ಇರುವವರನ್ನ ವಿರೋಧಿಸಿ ಹಿಂದೂ ಕಾರ್ಯಕರ್ತರು ಹಾಗೂ ಮಂಜುನಾಥ ಸ್ವಾಮಿ ಪಾದಯಾತ್ರೆಯ ಸಮಿತಿಯ ಸದಸ್ಯರು ಗುಡುಗಳೆಯಿಂದ ಶನಿವಾರ ಸಂತೆ ಬನ್ನಿ ಮಂಟಪದವರೆಗೆ ಮೌನ ಮೆರವಣಿಗೆಯನ್ನು ನಡೆಸಿದರು. ನಂತರ ಪ್ರತಿಭಟನಾಕಾರರನ್ನು ಉದ್ದೇಶಿಸಿ ಮಾತನಾಡಿದ ಹಿಂದೂ ಮುಖಂಡ ಎಸ್ಎನ್ ರಘು, ಇಂದು ಭಯೋತ್ಪಾದನೆ ಸಂಘಟನೆಯ ಸಂಬಂಧ ಹಾಗೂ ಈ ಹಿಂದೆ ಅನೇಕ ಭಯೋತ್ಪಾದಕ ಚಟುವಟಿಕೆಯಲ್ಲಿ ತೊಡಗಿದ್ದ ಮಟ್ಟಣ್ಣ ಹಾಗೂ ತಿಮರೋಡಿ ಸೇರಿದಂತೆ ಇನ್ನಿತರರು ನಿರಂತರ ಹಿಂದೂ ದೇವಾಲಯ ಮತ್ತು ಹಿಂದೂ ಹೋರಾಟಗಾರರನ್ನ ತುಳಿಯಲು ಪ್ರಯತ್ನ ಪಡ್ತಾ ಇದ್ದಾರೆ. ಇದಕ್ಕೆ ಹಣ ಯಾರು ನೀಡ್ತಾ ಇದ್ದಾರೆ, ಇವರನ್ನ ಯಾರು ಬೆಂಬಲಿಸ್ತಾ ಇದ್ದಾರೆ ಅಂತ ತನಿಖೆ ಆಗಬೇಕೆಂದರು.
ಪಾದಯಾತ್ರಾ ಸಂಘದ ವತಿಯಿಂದ ಇವತ್ತು ಆಯೋಜಿಸಿರುವಂತಹ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂತ ಎಲ್ಲ ಭಕ್ತಾಭಿಮಾನಿಗಳೇ, ಎಲ್ಲ ಶ್ರದ್ಧೆಯ ಸಜ್ಜನ ನಾಗರಿಕ ಬಂಧುಗಳೇ, ಆತ್ಮೀಯರೇ, ಇದು ಹಿಂದೂ ಧರ್ಮದ ಮೇಲೆ ಆಗ್ತಿರುವಂತ ನೇರ ಕಗ್ಗೊಲೆ. ವಿಶೇಷ ತಗೊಳ್ಬೇಕಾಗ್ತದೆ ನಾವು. ಈ ಏನು ಮಂಪ ಒಬ್ಬ ಅನಾಮಿಕ ಅಂತ ಇದ್ದಾನೆ ಅಂತ ಹೇಳಿದ್ರೆ ಅವನು ಈ ರಾಜ್ಯದವನಲ್ಲ, ಅವನು ಕೇರಳದವನು. ಯಾರೊಬ್ಬ ದಯಾನಂದ ಅಂತವನು ಕೇರಳದ ಒಬ್ಬ ವಕೀಲ ಈ ಕೇಸ್ ಫೈಲ್ ಮಾಡ್ತಾನೆ. ಇದು ಕರ್ನಾಟಕಕ್ಕೆ ಅನ್ವಯಿಸದಂತ ಕೇಸ್ಗಳು. ಆದ್ರೂ ಈ ರಾಜ್ಯ ಸರ್ಕಾರ ಎಸ್ ಐ ಟಿ ತನಿಖೆಗೆ ಹಾಕಿದೆ. ಎಸ್ ಐ ಟಿ ತನಿಖೆಗೆ ಹಾಕಿದ ಇಲ್ಲಿ ಗಂಟೆ ಏನೂ ಆಗಿಲ್ಲ. ನಮ್ಮ ಹೋರಾಟ, ನಮ್ಮ ಕೂಗು ಏನು ಅಂತ ಹೇಳಿದ್ರೆ, ನಮ್ಮ ಧರ್ಮದ ಮೇಲೆ, ಶ್ರೀ ಕ್ಷೇತ್ರದ ಮೇಲೆ ಅಪಪ್ರಚಾರ ಆಗ್ತಾ ಇದೆ. ಮುಂಚೆ ಶಬರಿಮಲೆಯಲ್ಲಿ ಶಬರಿಮಲೆಯಲ್ಲೂ ಮಾಡಿದ್ರು, ಶಬರಿಮಲೆಯಲ್ಲೂ ಮಾಡಿ ಆ ಶಬ್ದ ಅಂತ ಎಲ್ಲಾ ತರದ ಒಂದು ಆ, ಸಂಚನ್ನು ಮಾಡಿದ್ರು, ಅಲ್ಲಿ ವಿಫಲರಾಗಿದ್ದಾರೆ. ಈಗ ಧರ್ಮಸ್ಥಳ ನಮ್ಮ ಶ್ರದ್ಧಾ ಕೇಂದ್ರ, ಅದು ಹಿಂದೂಗಳನ್ನ ಅಮುಕ್ಬೇಕು, ಹಿಂದೂಗಳನ್ನ ಮಟ್ಟ ಮಾಡ್ಬೇಕು, ನಮ್ಮ ಶ್ರದ್ಧಾ ಕೇಂದ್ರಗಳ ಮೇಲೆ ಮಸಿ ಬಳಿಬೇಕು ಅನ್ನುವಂತ ಒಂದು ಷಡ್ಯಂತ್ರ ಇದು.
ಹಿಂದೂ ಮುಖಂಡ ಬಿಎಸ್ ಅನಂತಕುಮಾರ್ ಮಾತನಾಡಿ, ಸರ್ಕಾರದ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಹೇಳ್ತಾರೆ ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ನಡೆದಿದೆ ಅಂತ. ಇದು ಸತ್ಯ ಆಗಿದ್ರೆ ತನಿಖೆ ಆಗಬೇಕು. ಸರ್ಕಾರವೇ ಎಸ್ಐಟಿ ರಚಿಸಿ ಇದೀಗ ಷಡ್ಯಂತ್ರ ಎನ್ನುತ್ತಿದೆ. ತಕ್ಷಣ ಮಧ್ಯಂತರ ವರದಿ ಸಾರ್ವಜನಿಕರ ಮುಂದೆ ಇಡಲಿ ಎಂದರು.
ಆದ್ರೆ ಡಿ ಕೆ ಶಿವಕುಮಾರ್ ಒಂದು ಸರ್ಕಾರದ ಉಪಮುಖ್ಯಮಂತ್ರಿಯಾಗಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ತಾವೆಲ್ಲ ಗಮನಿಸಬೇಕಾದಂತ ಅಂಶ, ಧರ್ಮಸ್ಥಳದ ಬಗ್ಗೆ ಷಡ್ಯಂತ್ರ ನಡೀತಾ ಇದೆ. ಧರ್ಮಸ್ಥಳದ ಬಗ್ಗೆ ಷಡ್ಯಂತ್ರ ನಡೀತಾ ಇದ್ರೆ ಉಪಮುಖ್ಯಮಂತ್ರಿಗಳೇ, ನೀವು ಸರ್ಕಾರನ ಯಾಕೆ ನಡೆಸ್ತಾ ಇದ್ದೀರಾ? ರಾಜೀನಾಮೆ ಕೊಟ್ಟು ಮನೆಗೆ ಹೋಗಿ. ಒಂದು ಸರ್ಕಾರನೇ ಷಡ್ಯಂತ್ರನ ಒಪ್ಕೊಂತ ಇದೆ ಅಂತ ಅಂದ್ಮೇಲೆ, ರಾಜ್ಯ ಸರ್ಕಾರನೇ ಎಸ್ ಐ ಟಿ ತನಿಖೆಗೆ ಒಳಪಡಿಸಿದೆ ಅಂತ ಅಂದ್ರೆ, ರಾಜ್ಯ ಸರ್ಕಾರದ ಉಪಮುಖ್ಯಮಂತ್ರಿ ಆದವರ ಕೆಲಸ ಏನು? ಅವರೇ ಒಪ್ಕೊಂಡಿದ್ದಾರೆ ಧರ್ಮಸ್ಥಳದ ಮೇಲೆ ಒಂದು ನಡೀತಾ ಇದೆ ಶತ್ರು ಷಡ್ಯಂತ್ರ ಅಂತ. ಈಗ ನಿನ್ನೆ ನಿನ್ನೆ ಅಲ್ಲಿ ಕಾಂಗ್ರೆಸ್ನ ಎಂ ಎಲ್ ಎಗಳೇ ಹೇಳ್ತಿದ್ದಾರೆ, ನಾವು ಧರ್ಮಸ್ಥಳ ಚಲೋ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಮಾಡ್ತೀವಿ ಅಂತ. ಇದೆಲ್ಲ ಷಡ್ಯಂತ್ರ ನಡೀತಾ ಇರೋದು ಆಡಳಿತಾರೂಢ ಪಕ್ಷಕ್ಕೆ ತಿಳಿದಿದ್ರು ಕೂಡ ಯಾಕೆ ಕಣ್ಣ ಮುಚ್ಚಾಲೆ ಆಡ್ತಾ ಇದ್ದಾರೆ?
ಒಂದು ಎಸ್ ಐ ಟಿ ಒಂದು ಪೊಲೀಸ್ ಇಲಾಖೆಯಾಗೆ ಒಂದು ಬು- ಬುರುಡೆ ಇಟ್ಕೊಂಡು ಇದ್ರ ಮುಖಾಂತರ ಬಂದು ಇವತ್ತು ನಾನು ಹೂತಾಕಿರೋ ಶವಗಳನ್ನ ನಾನು ತೋರಿಸ್ತೇನೆ ಅಂತ ಒಂದು ಬುರುಡೆ ಪುರಾಣವನ್ನು ಹಾಕೊಂಡು ಬಂದು ಇವತ್ತು ಧರ್ಮಸ್ಥಳ ಹಾಗೂ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಅವರಿಗೆ, ಮಂಜುನಾಥ ಸ್ವಾಮಿಯ ಮೇಲೆ ಇರ್ತಕ್ಕಂಥ ಭಕ್ತಾದಿಗಳ ನಂಬಿಕೆಯ ಮೇಲೆ ಇವತ್ತು ನೇರವಾಗಿ ಇವತ್ತು ತಪ್ಪು ಮಾಡಿದ್ದಾರೆ ಅಂತ ಈ ಒಂದು ಪಾದಯಾತ್ರೆಯನ್ನು ಹಮ್ಮಿಕೊಂಡಿದೀವಿ. ಯಾಕಂದ್ರೆ
ಹಿಂದೆ ಹೋಗಿ, ಹಿಂದೆ ಹೋಗಿ, ಹಿಂದೆ ಹೋಗಿ. ಜೈ ಶ್ರೀರಾಮ್. ಹಿಂದೂ ವಿರೋಧಿ ಶಕ್ತಿಗಳಿಗೆ, ದೇಶದ್ರೋಹಿ ಮಟ್ಟಣ್ಣನವರಿಗೆ, ನಮ್ಮ ಸಂಸ್ಕೃತಿಯನ್ನು ಹಾಳು ಮಾಡ್ತಿರ್ತಕ್ಕಂಥ ವಿರೋಧಿಗಳಿಗೆ, ಹೆಗ್ಡೆ ಅವರ ಕುಟುಂಬದವರ ವಿರುದ್ಧ ಅವಹೇಳನಕಾರಿ ಪೋಸ್ಟರ್ ಹಾಕುವ.
ಈ ಸಂದರ್ಭ ಪಾದಯಾತ್ರೆ ಸಮಿತಿಯ ರಕ್ಷಿತ್, ಹೇಮಂತ್, ಮಹೇಶ್ ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು.